Hi hello Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವಾರಾಹಿ ಅಮ್ಮನವರ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ಕೆಲಸಕ್ಕೋಸ್ಕರ ಹೇಳಬೇಕು, ಎಷ್ಟು ಬಾರಿ ಹೇಳಬೇಕು ಅನ್ನುವಂಥದ್ದನ್ನು ತಿಳಿಸ್ಕೊಡ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ, ನಾನು ಇವತ್ತು ಮಂಗಳವಾರ ಆಗಿರೋದ್ರಿಂದ ಇವತ್ತು ಈ ರೀತಿಯಾಗಿ ಪೂಜೆಯನ್ನು ಮಾಡಿದ್ದೀನಿ. ಇದು ಬೆಳಗಿನ ಪೂಜೆ, ಹಾಗಾಗಿ ಸಿಂಪಲ್ಲಾಗಿ ನೀವು ತುಂಬ ವಿಡಿಯೋದಲ್ಲಿ ನನ್ನ ಪೂಜೆಯನ್ನು ನೋಡಿರ್ತೀರಿ. ಇದೇ ರೀತಿಯಾಗಿ ಸರಳವಾಗಿ ನಾನು ಪೂಜೆಯನ್ನು ಮಾಡ್ಕೊಳ್ಳುವಂಥದ್ದು. ಆದಷ್ಟು ಸಾಂಬ್ರಾಣಿ ಮತ್ತು ಧೂಪ ದೀಪಗಳನ್ನು ನಾನು ಜಾಸ್ತಿ ಉರಿಸುವಂಥದ್ದು. ಹಾಗಾಗಿ ನೋಡಿ, ವರಾಹಮ್ಮನ ದೀಪದಲ್ಲಿ ಆವಾಹನೆಯನ್ನು ಮಾಡಿ ಗಜಲಕ್ಷ್ಮಿ ದೀಪಕ್ಕೆ ಈ ರೀತಿಯಾಗಿ ಸರಳವಾಗಿ ನಾನು ಪೂಜೆಯನ್ನು ಮಾಡ್ಕೊಂಡಿದ್ದೆ. ತಾಯಿ ಕೆಂಪು ಬಣ್ಣ ಅಂತಂದರೆ ತುಂಬ ಅಂದರೆ ತುಂಬ ಪ್ರಿಯವಾಗಿರೋದ್ರಿಂದ ನಾನು ಈ ರೀತಿಯಾಗಿ ಈ ಒಂದು ಕೆಂಪು ರೋಸ್ ಹೂವನ್ನು ನನ್ನ ತಾಯಿಗೆ ಇಟ್ಕೊಂಡಿದ್ದೀನಿ. ಮತ್ತು ಸುಗಂಧರಾಜದ ಹೂವನ್ನು ಇಟ್ಕೊಂಡು ಈ ರೀತಿಯಾಗಿ ನಾನು ತಾಯಿಯನ್ನು ಬೆಳಗ್ಗೆ ಬೆಳಗಿನ ಜಾವನೇ ನಾನು ಪೂಜೆಯನ್ನು ಮಾಡ್ಕೊಂಡಿರೋಂಥದ್ದು. ಆರು ಗಂಟೆ ಒಳಗಡೆಗೆ ಪೂಜೆಯನ್ನು ಸಲ್ಲಿಸ್ಕೊಂಡಿದ್ದೀನಿ. ನೋಡಿ, ಸರಳವಾಗಿ ಈ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಂಡಿದ್ದೀನಿ. ನಾನು ಇವತ್ತು ಏನು ಮಂತ್ರವನ್ನು ಹೇಳ್ತಾ ಇದ್ದೀನಿ, ಇದನ್ನು ನೀವು ರಾತ್ರಿ ಮಲಗೋದಕ್ಕೆ ಮುನ್ನ ಮಂತ್ರವನ್ನು ಹೇಳ್ಕೊಂಡ್ರು ಕೂಡ ನಡೆಯುತ್ತೆ. ಇಲ್ಲ ಅಂತಂದರೆ ನೀವು ಏನು ಒಂದು ಸಂಕಷ್ಟದಲ್ಲಿರ್ತೀರಿ ಅಂದರೆ ಕೆಲವೊಂದು ಸತಿ ನಾವು ಹೇಳೋದಕ್ಕೆ ಆಗೋದಿಲ್ಲ, ಅಂಥ ಒಂದು ಸಂದರ್ಭಗಳಲ್ಲಿ ನಮಗೆ ಕಷ್ಟ ಅನ್ನುವಂಥದ್ದು ಒದಗಿ ಬರುತ್ತೆ. ಅಂಥ ಒಂದು ಕೈಯಲ್ಲಿ ನಯಾ ಪೈಸ, ಕೈಯಲ್ಲಿ ಒಂದು ಬಿಡುಗಾಸು ಇಲ್ದಿರೋ ಅಂಥ ಒಂದು ಸಂದರ್ಭದಲ್ಲಿ ನೀವು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ತಾಯಿ ವರಾಹಿ ಆಶೀರ್ವಾದದಿಂದ ನಿಮಗೆ ಏನು ನಿಮಗೆ ಕಟ್ಕಟ್ಟಾಗಿ ಕ ಎಲ್ಲ ಕೆಲಸಗಳು ಕಟ್ಕಟ್ಟಾಗ್ತಾ ಇರುತ್ತೆ. ಒಂದು ಕೈಯಲ್ಲಿ ದುಡ್ಡನ್ನುವಂಥದ್ದು ನಿಲ್ತಾ ಇರೋದಿಲ್ಲ. ಎಷ್ಟೇ ದುಡ್ಡು ಬಂದ್ರೂ ಕೂಡ ಮತ್ತೆ ಏನಕ್ಕಾದರೂ ನಮಗೆ ಕೈಯಲ್ಲಿ ಒಂದು ಬಿಡುಗಾಸು ಕೂಡ ಉಳಿಯೋದಿಲ್ಲ, ಎಲ್ಲ ಖರ್ಚಾಗಿಬಿಡೋವಂಥದ್ದು. ಮತ್ತು ನೆಕ್ಸ್ಟ್ ನಮ್ಗೆ ಏನಾನ ಒಂದು ತಗೊಳ್ಕೊಳ್ಬೇಕು, ಏನಾನ ಒಂದು ಮಾಡಬೇಕು ಅಂದಾಗ ಕೂಡ ಸಾಲಗಳನ್ನು ಮಾಡೋದು, ಈ ರೀತಿಯಾಗಿ ತೊಂದರೆಗಳಾಗ್ತಾ ಇರುತ್ತೆ. ಈ ರೀತಿಯಾಗಿ ಕಟ್ಕಟ್ಟು ಕೆಲಸ ಆಗುವಂಥದ್ದು ಮತ್ತು ಕೈಯಲ್ಲಿ ಒಂದು ಬಿಡುಗಾಸು ಕೂಡ ನಿಲ್ತಾ ಇರೋದಿಲ್ಲ. ಅಂಥ ಒಂದು ಸಂದರ್ಭಗಳಲ್ಲಿ ಈ ಒಂದು ಮಂತ್ರವನ್ನು ಹೇಳ್ಕೊಂಡಾಗ ನಿಮಗೆ ಆ ಏನು ಕೆಲಸ ಅನ್ನೋವಂಥದ್ದು ಅರ್ಧಕ್ಕೆ ನಿಂತೋಗ್ತಾ ಇರುತ್ತೆ. ಮತ್ತು ಕೈನಲ್ಲಿ ಒಂದು ಬಿಡುಗಾಸು ಕೂಡ ನಿಲ್ತಾ ಇರೋದಿಲ್ಲ ಅಲ್ವಾ? ಅಂಥ ಒಂದು ಸಂದರ್ಭದಲ್ಲಿ ಕೂಡ ನೀವು ಈ ತಾಯಿ ವರಾಹಿ ಅಮ್ಮನ ಒಂದು ಈ ಬೀಜಾಕ್ಷರಿಯ ಮಂತ್ರವನ್ನು ಹೇಳ್ಕೊಂಡಿದ್ದೆ ಆಯ್ತಂದರೆ ನಿಮಗೆ ಖಂಡಿತವಾಗ್ಲೂ ಈ ಕಟ್ಕಟ್ಟಾಗೋ ಕೆಲಸ ಅಂತ ಕೂಡ ಪೂರ್ಣವಾಗುತ್ತೆ. ಮತ್ತು ನಿಮ್ಮ ಕೈಗೆ ದುಡ್ಡನ್ನುವಂಥದ್ದು ಬಂದು ಬಂದು ಸೇರ್ತಾ ಇರುತ್ತೆ. ಇವಾಗ ಎಷ್ಟೇ ದುಡ್ಡು ಬಂದ್ರೂ ಕೂಡ ಖರ್ಚಾಗ್ತಾ ಇರುತ್ತೆ. ಆವಾಗ ನಿಮಗೆ ಕೈಯಲ್ಲಿ ನಿಮ್ಮ ದುಡ್ಡು ನಿಲ್ಲೋ ರೀತಿಯಲ್ಲಿ ಆಗುತ್ತೆ. ಮತ್ತು ತಾಯಿ ವರಾಹಮ್ಮನಿಗೆ ಈ ರೀತಿಯಾಗಿ ಒಂದು ಅರಿಶಿನ ಕೊಂಬಿನ ಹಾರವನ್ನು ಮಾಡಿ ಹಾಕಿರ್ತಾರೆ. ಆ ಒಂದು ಅರಿಶಿನ ಕೊಂಬಿನ ಹಾರವನ್ನು ಮಾಡಿರ್ತಾರಲ್ವ, ಅದನ್ನು ಪೂಜೆ ಎಲ್ಲ ಆದಮೇಲೆ ತೆಗೆದು ಪಕ್ಕಕ್ಕಿಟ್ಟಿರ್ತಾರೆ. ಅಂಥ ಒಂದು ಸಂದರ್ಭದಲ್ಲಿ ಆ ಒಂದು ಹಾರದಲ್ಲಿ ಕೆಲವೊಬ್ಬರು ಇವಾಗ ತಾಯಿಯ ಮಡಿಲಲ್ಲೇ ಅರಿಶಿನ ಕೊಂಬನ್ನು ಇಟ್ಟಿರ್ತಾರೆ. ನೀವು ಅರ್ಚಕರನ್ನು ಕೇಳಬೇಕು, ಈ ತಾಯಿ ಮುಂದೆ ನೀವು ಅರಿಶಿನ ಕೊಂಬನ್ನು ಇಟ್ಟಿದ್ದೀರಲ್ಲ, ಅದನ್ನು ನಮಗೂ ಒಂದು ಕೊಂಬನ್ನು ಕೊಡಿ ಅಂತ ಕೇಳಬೇಕು. ಆ ರೀತಿಯಾಗಿ ಕೊಟ್ಟು ನಿಮ್ಮ ಕ್ಯಾಶ್ ಬಾಕ್ಸ್ ಏನಿರುತ್ತಲ್ವ, ನಿಮ್ಮ ದುಡ್ಡಿಡುವಂಥ ಜಾಗದಲ್ಲಿ ಈ ವರಾಹಮ್ಮನ ಒಂದು ಅರಿಶಿನ ಕೊಂಬನ್ನು ಇಟ್ಟು ನೀವು ಅದಕ್ಕೆ ಸ್ವಲ್ಪ ಧೂಪ ದೀಪ, ಪೌರ್ಣಮಿ ಟೈಮ್ಗಳಲ್ಲಿ ನೀವು ದುಡ್ಡಿಡುವಂಥ ಜಾಗಕ್ಕೆ ಸ್ವಲ್ಪ ಧೂಪ ದೀಪ ಮತ್ತು ಸ್ವಲ್ಪ ಪಚ್ಚಕರ್ಪೂರವನ್ನು ಉದುರಿಸೋದಾಗಿರಬಹುದು, ಮತ್ತು ಸ್ವಲ್ಪ ಜಾವದ ಪೌಡರನ್ನು ಹಾಕೋದ್ರಿಂದ ಮತ್ತು ಲಾವಂಚದ ಬೇರನ್ನು ಇಡೋದ್ರಿಂದ ದುಡ್ಡಿನ ಆಕರ್ಷಣೆ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ.
ಜೊತೆಯಲ್ಲಿ ಈ ಒಂದು ಮಂತ್ರವನ್ನು ಹೇಳ್ಕೊಳ್ತಾ ಬಂದಾಗ ನಿಮಗೆ ಆ ಒಂದು ಏನು ನೀವು ದುಡ್ಡಿಡೋದಕ್ಕೆ ಒಂದು ಪ್ಲೇಸನ್ನು ಮಾಡಿರ್ತೀರೋ ಅದರಲ್ಲಿ ಯಾವಾಗಲೂ ದುಡ್ಡು ಪೂರ್ತಿಯಾಗಿ ಖಾಲಿ ಆಗೋದೇ ಇಲ್ಲ. ಅಷ್ಟೋ ಇಷ್ಟೋ ದುಡ್ಡು ಅದಕ್ಕೆ ಡೈಲಿ ಎಷ್ಟನ್ನ ಆಗಿರಬಹುದು, ದುಡ್ಡು ಜಾಸ್ತಿ ಕಮ್ಮಿ ಅಂತ ಅನ್ನೋದಂಥದ್ದಲ್ಲ, ಆದರೆ ದುಡ್ಡು ನಿಮಗೆ ದುಡಿಯುವಂಥ ದಾರಿ ಅನ್ನೋವಂಥದ್ದು ಸಿಗುತ್ತೆ. ಮತ್ತು ನಿಮ್ಮ ಕೈನಲ್ಲಿ ಕೂಡ ದುಡ್ಡು ನಿಲ್ಲೋ ಥರ ಆಗುತ್ತೆ. ನಿಮಗೆ ಕೆಲಸ ಅನ್ನೋವಂಥದ್ದು ಸ್ಥಿರವಾಗಿ ಇತ್ತು ಅಂತಂದರೆ ನಿಮಗೆ ಪ್ರತಿದಿನ ದುಡ್ಡು ಅನ್ನುವಂಥದ್ದು ಬರುತ್ತೆ. ಕೆಲಸ ಇಲ್ಲ ಅನ್ನೋ ಟೈಮಲ್ಲಿ ಮಾತ್ರನೇ ನಮಗೆ ಕೈಯಲ್ಲಿರೋ ದುಡ್ಡು ದುಡ್ಡೆಲ್ಲ ಖಾಲಿಯಾಗಿ ನಮಗೆ ಬರಿಗೆಯಾಗಿ ಕೈಯಲ್ಲಿ ಒಂದು ಬಿಡಿಗಾಸು ಕೂಡ ಇರೋದಿಲ್ಲ. ಹಾಗಾಗಿ ನೀವು ಈ ತಾಯಿಯನ್ನು ನೀವು ನಂಬಿ ನಂಬಿ ತಾಯಿಯನ್ನು ಪ್ರಶಾಂತವಾಗಿ ಒಂದು ಯಾರೂ ಸೌಂಡು ಈ ಒಂದು ಸದ್ದಿಲ್ದಿರೋ ಗಲಾಟೆ ಇಲ್ದಿರೋಂಥ ಜಾಗದಲ್ಲಿ ಕೂತ್ಕೊಂಡು ಒಂದು ಅಟ್ಲೀಸ್ಟ್ ನೀವು ಒಂದು ಮಣೆ ಹಾಕ್ಕೊಂಡಿಲ್ಲ ಒಂದು ಚಾಪೆ ಹಾಕ್ಕೊಂಡು ಕೂತ್ಕೊಂಡು ತಾಯಿಯನ್ನು ಮೊದಲಿಗೆ ನೀವು ಒಂದು ಹತ್ತು ನಿಮಿಷಗಳ ಕಾಲ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ನಿಮ್ಮದು ಏನೇ ಒಂದು ಟೆನ್ಷನ್ಗಳೆಲ್ಲ ಬದಿಗಿಟ್ಬಿಟ್ಟು ಪ್ರಾಬ್ಲಮ್ಸ್ಗಳೆಲ್ಲನೂ ಪಕ್ಕಕ್ಕೆ ಇಟ್ಬಿಟ್ಟು ಒಂದು ರಿಲ್ಯಾಕ್ಸ್ ಮೈಂಡಿಂದ ನೀವು ತಾಯಿ ವರಾಯಮ್ಮನನ್ನು ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಇಲ್ಲ ಅಂದರೆ ಸ್ವಲ್ಪ ಮೆಡಿಟೇಷನನ್ನು ಕೂಡ ನೀವು ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಆವಾಗ ನಿಮಗೆ ಒಂದು ರೀತಿಯಲ್ಲಿ ಮೈಂಡ್ ಅನ್ನುವಂಥದ್ದು ರಿಲ್ಯಾಕ್ಸ್ ಅನ್ನುವಂಥದ್ದಾಗುತ್ತೆ. ಏನು ಕೆಲಸ ಮಾಡಬೇಕನ್ನುವಂಥದ್ದನ್ನು ನಿಮ್ಮ ಮೈಂಡ್ಗೆ ನಿಮಗೆ ಮುಂದೆ ತೋಚುವಂಥದ್ದು ತಾಯಿ ನಿಮಗೆ ಎಲ್ಲವನ್ನು ಒಳ್ಳೆಯದನ್ನು ಮಾಡಿ ತಾಯಿ ನಿಮ್ಮ ಒಂದು ನಿಮ್ಮ ಜೊತೆಯಲ್ಲೇ ಇದ್ದು ನಿಮ್ಮನ್ನು ಬೆಂಗಾವಲಾಗಿ ಕಾಯ್ದು ತಾಯಿ ನಿಮಗೆ ದಾರಿಯನ್ನು ಕೂಡ ತೋರಿಸ್ತಾಳೆ. ಹಾಗಾಗಿ ನೀವು ಖಂಡಿತವಾಗ್ಲೂ ತಾಯಿ ತಾಯಿಯನ್ನು ನೀವು ಯಾವಾಗಲೂ ಅಷ್ಟೇ ಮರೆಯೋದಕ್ಕೆ ಹೋಗಬಾರ್ದು. ಮತ್ತು ಮಂತ್ರಗಳನ್ನು ಹೇಳ್ಕೊಳ್ಬೇಕು. ಮಂತ್ರಗಳ ಜೊತೆಗೆ ತಾಯಿಯನ್ನು ಕೂಡ ನೀವು ಒಂದು ಐದರಿಂದ ಹತ್ತು ನಿಮಿಷಗಳ ಪ್ರತಿನಿತ್ಯ ಸ್ಮರಣೆಯನ್ನು ಮಾಡೋದ್ರಿಂದ ಕೂಡ ಎಷ್ಟೋ ಒಂದು ನಾವು ಮಾಡಿರುವಂಥ ಒಂದು ಪಾಪ ಕರ್ಮಗಳು ಗೊತ್ತಿದ್ದೋ ಗೊತ್ತಿಲ್ಲದಿರೋನು ಮಾಡಿರ್ತೀವಿ. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ವಕ್ರತುಂಡ ವಾರಾಹಿ ತನ್ನೋ ವಾರಾಹಿ ಪ್ರಚೋದಯಾತ್. ವಕ್ರತುಂಡ ವಾರಾಹಿ ತನ್ನೋ ವಾರಾಹಿ ಪ್ರಚೋದಯಾತ್. ವಕ್ರತುಂಡ ವಾರಾಹಿ ತನ್ನೋ ವಾರಾಹಿ ಪ್ರಚೋದಯಾತ್ ಅನ್ನೋವಂಥ ಒಂದು ಈ ಬೀಜಾಕ್ಷರಿಯ ಮಂತ್ರವನ್ನು ನೀವು ರಾತ್ರಿ ಮಲಗೋದಕ್ಕೆ ಮುನ್ನ ನಿಮಗೆ ತೀರಾ ಸಂಕಷ್ಟ ಅನ್ನುವಂಥದ್ದು ಎದುರಾಗಿದೆ ಅನ್ನುವಂಥ ಒಂದು ಸಂದರ್ಭದಲ್ಲಿ ನೀವು ತಾಯಿ ವರಾಯಮ್ಮನ ಮಂತ್ರವನ್ನು ಹೇಳ್ಕೊಳ್ಳಿ. ಪ್ರತಿನಿತ್ಯ ಇದನ್ನು ಹೇಳ್ಕೊಂಡ್ರು ಕೂಡ ತುಂಬ ಅಂದರೆ ತುಂಬ ಒಳ್ಳೆಯದು. ಒಂದು ಹತ್ತು ನಿಮಿಷಗಳ ಕಾಲ ಮೆಡಿಟೇಷನ್ ಮಾಡಿ ನೋಡಿ. ನಮ್ಮ ಮನೆಯಲ್ಲಿ ಹತ್ತಿರದಲ್ಲೇ ಇರುವಂಥ ಒಂದು ಗಣೇಶನ ದೇವಸ್ಥಾನಕ್ಕೂ ಸಹ ನಾನು ಹೋಗಿದ್ದೆ. ಹೋಗ್ಬಿಟ್ಟು ಹಾಗೆಯೇ ಒಂದು ಪೂಜೆಯನ್ನು ಕೂಡ ಮಂಗಳಾರತಿ ಕೂಡ ಮಾಡಿ ತೆಗೆದುಕೊಂಡು ಬಂದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಇಲ್ಲಿ ಪೂಜೆಯನ್ನು ಮಾಡಿರ್ತಾರೆ. ನೋಡಿ, ಈ ರೀತಿಯಾಗಿ ಗಣೇಶನಿಗೆ ಅಲಂಕಾರವನ್ನು ಮಾಡಿದ್ದಾರೆ. ಮತ್ತು ಖಂಡಿತವಾಗ್ಲೂ ನೀವು ಸ್ವಲ್ಪ ಎಲ್ಲೋ ಒಂದು ದೇವಸ್ಥಾನಗಳಿಗೆ ಹೋದಾಗ ಹಾಗೆ ಹುಡು ಹುಡು ಹೋಗಿ ಮಂಗಳಾರತಿ ತಗೊಂಡು ಕೊಟ್ಟಿರುವಂಥ ಪ್ರಸಾದನ ಈಸ್ಕೊಂಡು, ಇಲ್ಲ ಅಂತಂದರೆ ಸುಖ ಸುಮ್ಮನೆ ಹೋಗಿ ಬರಬೇಡ. ಅಲ್ಲೂ ಒಂದು ದೇವಸ್ಥಾನಕ್ಕೆ ಹೋದಾಗ ಒಂದು ಹತ್ತು ನಿಮಿಷಗಳ ಕಾಲ ಅಲ್ಲಿ ಒಂದು ಮೂರು ಪ್ರದಕ್ಷಿಣೆಯನ್ನು ಹಾಕ್ಕೊಳ್ಳಿ. ಎಂಥದ್ದೇ ಒಂದು ಅರ್ಜೆಂಟ್ ಇದ್ರೂ ಕೂಡ ಒಂದು ಮೂರು ಪ್ರದಕ್ಷಿಣೆಯನ್ನು ತಾಳ್ಮೆಯಿಂದ ಹಾಕ್ಕೊಂಡು ಒಂದು ಹತ್ತು ನಿಮಿಷಗಳ ಕಾಲ ಅಲ್ಲಿ ಒಂದು ಕೂತ್ಕೊಂಡು ಧ್ಯಾನವನ್ನು ಮಾಡಿದಾಗ ನಿಮ್ಮ ಮನ್ ನಿಮ್ಮ ದೇಹದಲ್ಲಿರುವಂಥ ನೆಗೆಟಿವ್ ಎನರ್ಜಿ ಎಲ್ಲ ಹೋಗ್ಬಿಟ್ಟು ದೇವರ ಆಶೀರ್ವಾದ ಅನ್ನುವಂಥದ್ದು ಸಿಗುತ್ತೆ, ಪಾಸಿಟಿವ್ ವೈಬ್ರೇಷನ್ ಅನ್ನುವಂಥದ್ದು ಕೂಡ ಉಂಟಾಗುತ್ತೆ. ಖಂಡಿತವಾಗ್ಲೂ ಕೈಯಲ್ಲಿ ಯಾವಾಗ ಬಿಡುಗಾಸು ಇಲ್ಲ ಅಂತ ಆಗುತ್ತೋ ಆವಾಗ ನಿಮಗೆ ಟೆನ್ಷನ್ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ. ವರಾಹಿ ಅಮ್ಮನ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ, ನಿಮಗೆ ತಕ್ಷಣಕ್ಕೆ ದುಡ್ಡು ಬಂದು ನಿಮ್ಮ ಕೈಗೆ ಸೇರುತ್ತೆ ಅನ್ನೋದನ್ನು ತಿಳಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಸಪೋರ್ಟ್ ಮಾಡಿ. ನಂಬಿಕೆ ಇದ್ದರೆ ಮಾತ್ರನೇ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ.